ಎಲ್ಲ ರೈತರಿಗೂ ನಮಸ್ಕಾರ. ಇವತ್ತು ವರ್ಷದ ಮೊದಲನೇ ಮಳೆ ಆಗಿದೆ. ನೋಡ್ಬೋದು ನೀವು ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮ ತೋಟ. ಸೊ ಇವತ್ತು ಹೋಗ್ತಾ ಇದೀವಿ ಅಲ್ಲಿಗೆ. ಬೇಸಿಗೆ ಟೈಮಲ್ಲಿ ಮಲ್ಚಿಂಗೋಸ್ಕರ ಇದು ರಾಗಿಯನ್ನು ಹಾಕಿದ್ವಿ. ಸೊ ಇವತ್ತು ಬೇಗ ಮಳೆ ಬಂದಿರೋದ್ರಿಂದ ನೋಡಿ ಇದು ಯಾವ ಥರ ಇದಾಗೋಗ್ಬಿಟ್ಟಿದೆ ರಾಗಿ. ಸೊ ತುಂಬ ಮಳೆ ಆಗಿರೋದ್ರಿಂದ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಎಷ್ಟೊಂದು ಮಳೆ ಆಗಿದೆ ನೋಡಿ. ಇದು ವರ್ಷದ ಮೊದಲನೇ ಮಳೆ. ಸೊ ನೀರು ಯಾವ ಥರ ಹರಿದಿದೆ ನೋಡಿ. ನೋಡ್ರಿ, ತೆಂಗಿನ ಗಿಡಗಳೆಲ್ಲ ಎಷ್ಟೊಂದು ಫ್ರೆಶ್ ಆಗಿಬಿಟ್ಟಿದೆ ಇವತ್ತು. ತುಂಬ ಮಳೆ ಆಗಿರೋದ್ರಿಂದ ಓಡಾಡೋದು ಕಷ್ಟ ಆಗ್ತದೆ. ನೋಡಿ, ಇದು ಪಕ್ಕದಲ್ಲಿ ಹಾಕಿರ್ತಕ್ಕಂಥ ಮೆಕ್ಕೆಜೋಳದ್ದು ಎಲ್ಲ ನಮ್ಮ ತೋಟದಲ್ಲಿ ಬಂದು ಡಂಪ್ ಆಗಿಬಿಟ್ಟಿದೆ. ಸೊ ಇದು ಬೇವಿನ ಮರ, ಏಳು ವರ್ಷದ್ದು ಗಿಡ ಇದು. ನೋಡಿ ಎಷ್ಟು ಹೈಟಲ್ಲಿದೆ. ಏಪ್ರಿಲ್ ತಿಂಗಳು ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಇದು ಚಿಕ್ಕು ಸಪೋಟ, ಕ್ರಿಕೆಟ್ ಬಾಲ್ ವೆರೈಟಿ ಇದು. ಸೊ ನೋಡಿ, ಈ ಥರ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ನೋಡಿ, ಲೀವ್ಸ್ ಎಲ್ಲ ಎಷ್ಟೊಂದು ಫ್ರೆಶ್ ಆಗಿದಾವೆ ಮಳೆ ಬಂದಿರೋದ್ರಿಂದ.